ಹಾಯ್ ಗೈಸ್, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ Sneha. ಚೈನಾದಲ್ಲಿ MBBS complete ಮಾಡಿ ಈಗ ಇಂಟರ್ನ್ಶಿಪ್ ಮಾಡ್ತಿದ್ದೀನಿ. So welcome back to my YouTube channel. ಇವತ್ತಿನ ವಿಡಿಯೋ ಏನಂದರೆ, ನನಗೆ ಒಂದು ಚಿಕ್ಕ doubt ಇತ್ತು, ಅದನ್ನು ನಿಮ್ಮೆಲ್ಲರ ಹತ್ರ ಕೇಳಬೇಕು ಅಂತ ಇದ್ದೆ. ಸೊ that ನೀವು ನನ್ನ ಡೌಟನ್ನು ಕ್ಲಿಯರ್ ಮಾಡ್ತೀರಾ, ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ನಾನು ಅನ್ಕೊತಿದ್ದೀನಿ. ಆ doubt ಏನು ಅಂತಂದರೆ, ನಾನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ದು ಇಲ್ಲಿ ಚೈನಾನ ಎಕ್ಸ್ಪ್ಲೋರ್ ಮಾಡಿ ಇಲ್ಲಿನ ಪ್ಲೇಸಸ್ನೆಲ್ಲ ನಿಮಗೆ ತೋರಿಸ್ಬೇಕು ಅಂತ. ನಾನು ಇಲ್ಲಿ ಹೊರಗಡೆ ಎಲ್ಲ ಸುತ್ತಾಡಿ, ನಾನು ಏನೇನು ಪ್ಲೇಸಸ್ಗೆ ಹೋಗ್ತೀನಿ, ಇಲ್ಲಿ ಏನೇನು ಶಾಪಿಂಗ್ ಮಾಲ್ಸ್ ಏನಿದೆ, ಊಟ ಹೇಗೆ, ಏನೇನು ಊಟ ಮಾಡ್ಬೋದು, ರೆಸ್ಟೋರೆಂಟ್ಸ್ಗಳೆಲ್ಲ ಹೇಗಿದೆ, ಇಲ್ಲಿ ಪೀಪಲ್ ಹೇಗಿರ್ತಾರೆ, ಹೊರಗಡೆ ಪ್ಲೇಸಸ್ಗೆಲ್ಲ ಎಷ್ಟು ಚಾರ್ಜ್ ಆಗುತ್ತೆ, ನಾನು ಎಲ್ಲೆಲ್ಲಿ ಸುತ್ತಾಡ್ತೀನಿ, ಅದೆಲ್ಲನೂ ನಿಮಗೆ ತಿಳಿಸ್ಬೇಕು ಅಂತ ನಾನು ಫಸ್ಟ್ ಯೂಟ್ಯೂಬ್ ಚಾನಲನ್ನು ಸ್ಟಾರ್ಟ್ ಮಾಡಿದ್ದು. ಆಮೇಲೆ ಹೋಗ್ತಾ ಹೋಗ್ತಾ ಸ್ಟಡೀಸ್ ಬಗ್ಗೆ ವ್ಲಾಗ್ಸ್ ಮಾಡ್ತಿದ್ದೆ. ನನ್ನ ಕ್ಲಾಸಸ್ ಹೇಗಿರುತ್ತೆ, ನಾನು ಹೇಗೆ ಓದ್ತೀನಿ, ಹಾಸ್ಪಿಟಲಲ್ಲಿ ಇಂಟರ್ನ್ಶಿಪ್ ಹೇಗಿರುತ್ತೆ ಅಂತೆಲ್ಲ ವ್ಲಾಗ್ಸ್ ಮಾಡ್ತಿದ್ದೆ. ಬಟ್ ನಾನು ಒಂದು ಅಬ್ಸರ್ವ್ ಮಾಡಿದ್ದು ಏನಂದರೆ, ನಾನು ಹೊರಗಡೆ ಹೋಗಿ ಎಕ್ಸ್ಪ್ಲೋರ್ ಮಾಡಿ ಏನು ವ್ಲಾಗ್ಸನ್ನು ಹಾಕ್ತಿದ್ದೆ, ಅದಕ್ಕಿಂತ ನನ್ನ ಇಂಟರ್ನ್ಶಿಪ್ ಹೇಗಿದೆ, ನನ್ನ ಸ್ಟಡೀಸ್ ಹೇಗಿದೆ, ನನ್ನ ಕ್ಲಾಸಸ್ ಎಲ್ಲ ಹೇಗೆ ನಡೀತಿದೆ ಅಂತ ಹಾಕಿರೋ ವೀಡಿಯೋಸ್ಗೆ ಹೆಚ್ಚಾಗಿ ವ್ಯೂಸ್, ಲೈಕ್ಸ್, ಕಮೆಂಟ್ಸ್ ಎಲ್ಲನೂ ಅದಕ್ಕೆ ಹೆಚ್ಚಾಗಿ ಬರ್ತಿದೆ. ನಾನು ಹೊರಗಡೆ ತಿರುಗಾಡ್ತಿರೋ ಪ್ಲೇಸಸ್, ನಾನು ಎಕ್ಸ್ಪ್ಲೋರ್ ಮಾಡೋಕ್ಕೆ ಹೋಗ್ತಿರೋ ಪ್ಲೇಸಸ್ ಏನು ವ್ಲಾಗ್ ಹಾಕ್ತೀನಿ, ಅದಕ್ಕೆ ಹೆಚ್ಚಾಗಿ ವ್ಯೂಸ್ ಬರ್ತಿಲ್ಲ. ಸಬ್ಸ್ಕ್ರೈಬರ್ಸ್ಗೆಲ್ಲ ಇಂಟ್ರೆಸ್ಟ್ ಇರೋದು ನನ್ನ ಸ್ಟಡೀಸ್ ಬಗ್ಗೆ, ನನ್ನ ಇಂಟರ್ನ್ಶಿಪ್ ಇಲ್ಲಿ ಹೇಗೆ ನಡೀತಿದೆ ಅದ್ರ ಬಗ್ಗೆನೇ ಹೆಚ್ಚಾಗಿ ಇಂಟ್ರೆಸ್ಟ್ ಇರೋದು. ಸೊ ನನಗೆ ಈ ಒಂದು doubt ಏನಂದರೆ, ನಿಮಗೆ ನನ್ನ ಚಾನಲಲ್ಲಿ ನನ್ನ ಸ್ಟಡೀಸ್, ಇಂಟರ್ನ್ಶಿಪ್, ನನ್ನ ಪ್ರೊಡಕ್ಟಿವ್ ಡೇಸ್, ನಾನು ಹೇಗೆ ಓದ್ತಿದ್ದೀನಿ, ನನ್ನ ಇಂಟರ್ನ್ಶಿಪ್ ಹೇಗಿರುತ್ತೆ, ಹಾಸ್ಪಿಟಲ್ ಹೇಗಿರುತ್ತೆ, ನನ್ನ ಯೂನಿವರ್ಸಿಟಿ ಹೇಗಿರುತ್ತೆ, ಅದ್ರ ಬಗ್ಗೆ ವ್ಲಾಗ್ಸ್ ಬೇಕಾ, ನಾನು ಹೊರಗಡೆ ಹೋಗಿ ಸುತ್ತಾಡ್ತೀನಲ್ವ ಆ ಟ್ರಾವೆಲ್ ವ್ಲಾಗ್ ಬೇಕಾ? ಈ ಎರಡರಲ್ಲಿ ನನ್ನ ಸ್ಟಡೀಸ್ ವ್ಲಾಗ್ ಆರ್ ನಾನು ಟ್ರಾವೆಲ್ ಮಾಡುವಂಥ ವ್ಲಾಗ್, ಈ ಎರಡರಲ್ಲಿ ನಿಮಗೆ ಯಾವುದು ತುಂಬ ಹೆಚ್ಚಾಗಿ ಇಂಟ್ರೆಸ್ಟ್ ಇದೆ ಅಂತ ಈ ವಿಡಿಯೋದ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ that ನಾನು ನನ್ನ ಚಾನಲಲ್ಲಿ ಅದ್ರ ಬಗ್ಗೆನೇ ಹೆಚ್ಚಾಗಿ ವೀಡಿಯೋಸ್ಗಳನ್ನು ಮಾಡ್ತೀನಿ. ಮಾತ್ರ ಕೇಳಬೇಕು ಅಂತಿತ್ತು. ಸೊ ಓಕೆ, ಆನ್ಸರ್ ಮಾಡಿ, ನನಗೆ ಯಾವ ಥರ ಕಾಂಟೆಂಟ್ ಕ್ರಿಯೇಟ್ ಮಾಡಬೇಕು ಅಂತ ಹೆಲ್ಪ್ ಮಾಡಿ. ನಾನೀಗ ಒಂದು ಕನ್ಫ್ಯೂಷನ್ ಸ್ಟೇಟಲ್ಲಿದ್ದೀನಿ. ಸೊ ಅದಕ್ಕೆ ಮುಂದೆ ನನ್ನ ಚಾನಲಲ್ಲಿ ಅದ್ರ ಬಗ್ಗೆನೇ ವೀಡಿಯೋಸ್ಗಳು ಬರ್ತವೆ. ನೀವೇನಾದರೂ ಈ ವಿಡಿಯೋಗೆ ಕಮೆಂಟ್ ಮಾಡಿಲ್ಲ ಅಂತಂದರೆ ನನಗೆ ಗೊತ್ತಾಗೋದೇ ಇಲ್ಲ. ನಾನು ಟ್ರಾವೆಲ್ ವ್ಲಾಗ್ಸನ್ನು ಕೂಡ ಅಪ್ಲೋಡ್ ಮಾಡ್ತಿರ್ತೀನಿ, ಜಾಸ್ತಿ ಸ್ಟಡೀಸ್ ವ್ಲಾಗನ್ನು ಕೂಡ ಅಪ್ಲೋಡ್ ಮಾಡ್ತಿರ್ತೀನಿ. ನೀವು ಹೆಚ್ಚಾಗಿ studies vlog, internship ವ್ಲಾಗ್ಗೆ ಇಂಟ್ರೆಸ್ಟ್ ತೋರಿಸ್ತಿರೋದ್ರಿಂದ ಅದನ್ನೇ ಈಗ ಹೆಚ್ಚಾಗಿ ಅಪ್ಲೋಡ್ ಮಾಡ್ತಿದ್ದೀನಿ. ಟ್ರಾವೆಲ್ ವ್ಲಾಗ್ಸನ್ನು ಅಷ್ಟಾಗಿ ಅಪ್ಲೋಡ್ ಮಾಡ್ತಿಲ್ಲ, ಅಲ್ಲಲ್ಲಿ ಒಂದೊಂದು ಅಪ್ಲೋಡ್ ಮಾಡ್ತಿದ್ದೀನಿ. ಬಟ್ ಜಾಸ್ತಿ ಏನಂದರೆ ನನ್ನ ಸ್ಟಡೀಸ್ ಬಗ್ಗೆ, ಇಂಟರ್ನ್ಶಿಪ್ ಬಗ್ಗೆನೇ ಅಪ್ಲೋಡ್ ಮಾಡ್ತಿದ್ದೀನಿ. ನಾನು ರೀಸೆಂಟಾಗಿ ಸ್ವಲ್ಪ ದಿವಸ ಬ್ರೇಕ್ ತೊಗೊಂಡ್ಬಿಟ್ಟಿದ್ದೆ, ಎಕ್ಸಾಮ್ ಇದೆ ಎಲ್ಲನೂ. ಅದಕ್ಕೆ ಕ್ಲಿಯರಾಗಿ ನಿಮಗೆ ಒಂದು ವಿಡಿಯೋ ಕೂಡ ಅಪ್ಲೋಡ್ ಮಾಡಿದ್ದೀನಿ, ಯಾಕೆ ಬ್ರೇಕ್ ತೊಗೊಂಡಿದ್ದೆ ಏನು ಅಂತೆಲ್ಲ. ಆಗ ಬ್ರೇಕ್ ತೊಗೊಂಡಿದ್ದು ಆದಮೇಲೆ ಕಂಟಿನ್ಯೂಸ್ ಆಗಿ ವ್ಲಾಗ್ಸ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ. ಬಟ್ ಆಗ ನನಗೆ ಅಷ್ಟು ವ್ಯೂಸ್ ಮತ್ತು ಲೈಕ್ಸ್ ಎಲ್ಲ ಬರ್ತಿದ್ದಿಲ್ಲ. ಅಂದ್ಕೊಂಡಿದ್ದೆ, ಎಲ್ಲರೂ ನನ್ನ ಸಬ್ಸ್ಕ್ರೈಬರ್ಸ್ ಎಲ್ಲರೂ ಎಲ್ಲಿ ಹೋದರು, ನನ್ನ ಮರ್ತೋಗ್ಬಿಟ್ಟಿದ್ದಾರೆ ಇವರು, ನಾನು ವ್ಲಾಗ್ಸ್ ಅಪ್ಲೋಡ್ ಮಾಡ್ತಿದ್ರು ಅವರು ನೋಡ್ತಿಲ್ಲ ಅಂತ ತುಂಬ ಫೀಲ್ ಆಗಿಬಿಟ್ಟಿತ್ತು ನನಗೆ.
ನನ್ನ ವ್ಲಾಗ್ಸ್ ಏನು ಯಾರಿಗೂ ರೀಚ್ ಆಗ್ತಿಲ್ವಾ, ಸ್ನೇಹನ ಎಲ್ಲರೂ ಮರ್ತೋಗ್ಬಿಟ್ಟಿದಾರಾ ಅಂತೆಲ್ಲನೂ ತುಂಬ ಬೇಜಾರಾಗ್ಬಿಡ್ತಿತ್ತು ನನಗೆ. ಎಷ್ಟೇ ವ್ಲಾಗ್ಸ್ ಮಾಡಿದ್ರು ವ್ಯೂಸೇ ಬರ್ತಿರ್ಲಿಲ್ಲ. ಬರ್ತಿದೆ, ಬಟ್ ಮುಂಚೆ ವ್ಲಾಗ್ಸನ್ನು ಸ್ಟಾರ್ಟ್ ಮಾಡಿದಾಗ ಎಷ್ಟು ವ್ಯೂಸ್ ಬರ್ತಿತ್ತು, ಅದರಲ್ಲಿ ಹಾಫ್ ವ್ಯೂಸ್ ಬರ್ತಿದೆ ಈಗ. ಬರ್ತಾನೆ ಇಲ್ಲ ಅಂತ ಏನಿಲ್ಲ, ಬರ್ತಿದೆ. ಬಟ್ ನಾನು ಬ್ರೇಕ್ ಆಗಿದ್ದಾದಮೇಲೆ ಏನು ಸ್ಟಾರ್ಟ್ ಮಾಡಿದೆ, ಆಗ ಅಷ್ಟಾಗಿ ಬರ್ತಿರಲಿಲ್ಲ. 100 ಮೇಲೆ ವ್ಯೂಸ್ ಹೋಗ್ತಾನೆ ಇರಲಿಲ್ಲ. ನನಗೆ ತುಂಬಾ ಫೀಲ್ ಆಗಿಬಿಟ್ಟಿತ್ತು. ಎಕ್ಸಾಮ್ಗೋಸ್ಕರ ನಾನು ವ್ಲಾಗ್ಸನ್ನು ಮಾಡಿಲ್ಲ. ಬಟ್ ಈಗ ಕಂಟಿನ್ಯೂಸ್ ಆಗಿ ಮಾಡ್ತಿದ್ರು ಯಾರೂ ನೋಡ್ತಿಲ್ವಲ್ಲ, ಎಲ್ಲಿ ಹೋದರು ನನ್ನ ಸಬ್ಸ್ಕ್ರೈಬರ್ಸ್ ಎಲ್ಲನೂ ಅಂತ. ವೀಡಿಯೋಸ್ಗಳಿಗೂ ಲೈಕ್ ಮಾಡ್ತಿದ್ದೀರಾ, ಕಾಮೆಂಟ್ಸ್ ಮಾಡ್ತಿದ್ದೀರಾ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಕೂಡ ಶೇರ್ ಮಾಡಿ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸ್ಟೇ ಟ್ಯೂನ್ಡ್. ಇದೇ ಥರ ವ್ಲಾಗ್ಸ್ಗಳು ಎಲ್ಲ ಬರ್ತಿರುತ್ತೆ. ಹಾಗೆ ನನ್ನ ಇನ್ಸ್ಟಾಗ್ರಾಮ್ ಐಡಿ ಲಿಂಕ್ ಕೂಡ ಈ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ. ನನ್ನ ಇನ್ಸ್ಟಾಗ್ರಾಮಲ್ಲೂ ಕೂಡ ಫಾಲೋ ಮಾಡಿ. ಡೈಲಿ ಸ್ಟೋರೀಸ್ ಹಾಕ್ತಿರ್ತೀನಿ, ರೀಲ್ಸ್ ಆ್ಯಂಡ್ ಪೋಸ್ಟ್ ಎಲ್ಲನೂ ಮಾಡ್ತಿರ್ತೀನಿ. ಸೊ that ನಾವು ಇನ್ನೂ ಸ್ವಲ್ಪ ಕನೆಕ್ಟ್ ಆದಂಗೆ ನನಗೆ ಫೀಲ್ ಆಗುತ್ತೆ. ನಾನು ಇಲ್ಲಿಂದ ನಿಮಗೆ ಆದಷ್ಟು ಇನ್ಫಾರ್ಮೇಷನನ್ನು ಕೊಡ್ತೀನಿ, ಸೊ that ನಿಮಗೂ ಹೆಲ್ಪ್ ಆಗುತ್ತೆ. ನೀವು ಅಬ್ರಾಡಲ್ಲಿ MBBS ಮಾಡಬೇಕಾ ಆರ್ ಇಂಡಿಯಾದಲ್ಲಿ MBBS ಮಾಡಬೇಕಾ? ಡೈಲಿ ಮಿನಿ ವ್ಲಾಗ್ಸಲ್ಲಿ ಇಲ್ಲಿ ಚೈನಾನು ಕೂಡ ತೋರಿಸ್ತಿದ್ದೀನಿ, ಇಲ್ಲಿನ ಇಂಡಿಯನ್ ಸ್ಟೂಡೆಂಟ್ಸಿನ ಲೈಫ್ ಸ್ಟೈಲನ್ನು ತೋರಿಸ್ತಿದ್ದೀನಿ. ಸೊ ಅದಕ್ಕೋಸ್ಕರನೇ ಈ ಒಂದು ವಿಡಿಯೋ ಮಾಡಿದ್ದು. ನಿಮಗೆ ಯಾವುದ್ರ ಬಗ್ಗೆ ಇಂಟ್ರೆಸ್ಟ್ ಇದೆ ಅಂತ ತಿಳಿಸಿದ್ರೆ ಮುಂದೆ ನನ್ನ ಚಾನಲಲ್ಲಿ ನಾನು ಅದ್ರ ಬಗ್ಗೆನೇ ಹೆಚ್ಚಾಗಿ ವೀಡಿಯೋಸ್ಗಳನ್ನು ಹಾಕ್ತೀನಿ. ಸೊ ಎಸ್, ಈ ಒಂದು doubt ನನಗೆ ಇತ್ತು, ಅದಕ್ಕೆ ನಿಮ್ಮ ಹತ್ರ ಕೇಳಿದ್ದು. And thanks for all your support. ತುಂಬಾ ಸಪೋರ್ಟ್ ಮಾಡ್ತಿದ್ದೀರಾ ನನಗೆ, ಇದೇ ಥರ ಸಪೋರ್ಟ್ ಮಾಡ್ತೀರಿ. ಹೀಗೆ ನಿಮ್ಮ ಫ್ರೆಂಡ್ಸ್ ಜೊತೆ ನನ್ನ ಚಾನಲನ್ನು ಶೇರ್ ಮಾಡಿ. ಇನ್ನೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. And thank you so much for all the love.